ಕೋಲಾರದ ಟೇಕಲ್ ಸರ್ಕಲ್ನಲ್ಲಿ ನೂತನವಾಗಿ ಶ್ರೀ ಚರಣ ಮಲ್ಟಿ ಮೋಟಾರ್ ಶೋರೂಮ್ ಅನ್ನ DCP D ದೇವರಾಜ್ರವರು ಉದ್ಘಾಟಿಸಿದರು. 2025ರ ಹೊಸ ವರ್ಷಕ್ಕೆ ಕೋಲಾರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪೆಟ್ರೋಲ್ ಹಾಗೂ ವಿದ್ಯುತ್ ಚಾಲಿತ ದ್ವಿಚಕ್ರ ವಾಹನಗಳು ಇಲ್ಲಿ ದೊರೆಯುತ್ತವೆ. ಹೋಂಡಾ, ಹೀರೋ, TVS, Suzuki, KTM, Bajaj, Yamaha, royal Enfield, Java, ಎಪ್ರಿಲಿಯಾ ಬ್ರ್ಯಾಂಡ್ನ ಎಲ್ಲ ನೂತನ ಬೈಕ್ಗಳನ್ನು ಮಾರಾಟ ಮಾಡಲಾಗುತ್ತಿದೆ.
ಕೋಲಾರದ ಟೇಕಲ್ ಕ್ರಾಸ್ನಲ್ಲಿ ಶ್ರೀ ಚರಣ ಮಲ್ಟಿ ಮೋಟರ್ಸ್ ಒಂದು ಮಳಿಗೆಯನ್ನು ಅಶ್ವತ್ಥರಾಮ ಮತ್ತು ಅವರ ಇಬ್ಬರ ಸುರೇಶ್ ಮತ್ತು ಪುನೀತ್ ಓಪನ್ ಮಾಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಅವರಿಗೆ ದೇವರು ಒಳ್ಳೇದು ಮಾಡಲಿ, ಇದು ಚೆನ್ನಾಗಿ ನಡೀಲಿ ಮತ್ತು ಸಮೃದ್ಧಿ ಅವರಿಗೆ ಬರಲಿ ಅಂತ ಹಾರೈಸ್ತಾ ಇದ್ದೀನಿ. All the best.
ಇನ್ನು ನೂತನವಾಗಿ ದ್ವಿಚಕ್ರ ವಾಹನ ಖರೀದಿಸುವವರಿಗೆ ಉಚಿತವಾಗಿ helmet, full tank petrol, body cover, ಸರ್ವಿಸ್ನಲ್ಲಿ ರಿಯಾಯಿತಿ ಜೊತೆಗೆ ಉತ್ತಮ ಉಡುಗೊರೆಯೊಂದನ್ನ ನೀಡುವುದಾಗಿ ಮಾಲೀಕ ಅಶ್ವತ್ಥರಾಮ್ರವರು ತಿಳಿಸಿದ್ದಾರೆ.
ಶ್ರೀ ಚರಣ ಮಲ್ಟಿ ಮೋಟರ್ಸ್ ಅಂತ ಟೇಕಲ್ ಬ್ರಿಡ್ಜ್ ಹತ್ರ ಹೊಸದಾಗಿ ಓಪನ್ ಆಗಿದೆ. ಇಲ್ಲಿ all type of two wheeler sales and service ಮತ್ತು ಸ್ಪೇರ್ ಪಾರ್ಟ್ಸ್ ಅವೈಲೇಬಲ್ ಇರ್ತದೆ. ಎಲ್ಲ ರೀತಿಯ ವೆಹಿಕಲ್ಸು, ಹೀರೋಯಿಂದ ಹಿಡಿದು ಹೋಂಡಾ, TVS, Bajaj, royal Enfield ಎಲ್ಲ ವೆಹಿಕಲ್ಸು ಸಿಗುತ್ತೆ. ನಿಮ್ಮ ಮೈನ್ ಡೀಲರ್ಸಿಂದ ಈ ಮಲ್ಟಿ ಬ್ರ್ಯಾಂಡ್ ಡೀಲರ್ಸ್ಗಳಲ್ಲಿ ನಿಮಗೆ 1,000ದಿಂದ 1,500 ರೂಪಾಯಿ, 2,000ವರೆಗೂ ಡಿಸ್ಕೌಂಟು ಮತ್ತು ಫುಲ್ ಟ್ಯಾಂಕ್ ಪೆಟ್ರೋಲು, ಒಂದು ಹೆಲ್ಮೆಟ್ಟು, ಬಾಡಿ ಕವರು, ಎಲ್ಲ ಫೆಸಿಲಿಟೀಸ್ ಮತ್ತು ಆಕ್ಸೆಸರೀಸ್ ಮೇಲೆ 50% ಡಿಸ್ಕೌಂಟ್ ಅವೈಲೇಬಲ್ ಇದೆ. ಓಕೆನಾ? ಮುಂದಿನ ಮಾಹಿತಿಗಾಗಿ ಅಶ್ವಥ್ ರಮಣ್ ಅವರನ್ನು ಕಾಂಟ್ಯಾಕ್ಟ್ ಮಾಡಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ನಮ್ಮ ಕೋಲಾರದ ನ್ಯಾಷನಲ್ ಹೈವೇ ಬ್ರಿಡ್ಜ್ ಹತ್ರ ಶ್ರೀ ಚರಣ ಮಲ್ಟಿ ಮೋಟಾರ್ಸ್ ಅನ್ನೋ ಒಂದು ಟೂ ವೀಲರ್ ಶೋರೂಮ್ನ ಉದ್ಘಾಟನೆ ಮಾಡಿರ್ತಾರೆ ನಮ್ಮ ಗುರುಗಳು, ಪೂಜ್ಯ ಗುರುಗಳಾದಂಥ ಶ್ರೀ ದೇವರಾಜ್ ಸರ್ ಅವರು. ಅವರ ಆಶೀರ್ವಾದದೊಂದಿಗೆ ಮತ್ತು ಹಾಗೆ ನಮ್ಮ ಕೋಲಾರದ ಜನತೆಗೆ ನಾವು ಉತ್ತಮ ಸೇವೆ ಮಾಡಿ ಈ ಒಂದು ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಉದ್ದೇಶದಿಂದ ಒಂದು ಸೇವೆ ಕೊಡಬೇಕು ಅಂತೆಲ್ಲ ನಾವು ಅಂದ್ಕೊಂಡಿದ್ದೀವಿ. ಏನು ಅಂದ್ಕೊಂಡಿದ್ದೀವಿ, ಅದಕ್ಕೆ ಇವತ್ತು ಪ್ರಾರಂಭಗೊಂಡಿದೆ. ಇನ್ನು ಮುಂದೆ ನಾವು ಜನಗಳಿಗೆ ಹೆಚ್ಚಿನ ಸೇವೆ, ಸರ್ವಿಸ್ ಮುಖಾಂತರನೂ ಅಷ್ಟೇ ಆಗಿರ್ಬೋದು, ಗಾಡಿ ಡೆಲಿವರಿ ಮುಖಾಂತರ ಆಗಿರ್ಬೋದು, ಒಳ್ಳೆಯ ಸೇವೆ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡ್ತೀವಿ. ಟೂ ವೀಲರ್ಸಲ್ಲಿ ಪೆಟ್ರೋಲ್ ವೆಹಿಕಲ್ಸ್ ಎಲ್ಲನೂ ಬರುತ್ತೆ ಮತ್ತು ಎಲೆಕ್ಟ್ರಿಕ್ ವೆಹಿಕಲ್ಸ್ ಎಲ್ಲನೂ ಬರುತ್ತೆ. ನಾವು ಎಲ್ಲ ಮಲ್ಟಿ ಬ್ರ್ಯಾಂಡ್ಸ್ ಅಂದರೆ ಎಲ್ಲ ಟೂ ವೀಲರ್ಸ್ನು ಜನಗಳು ಒಂದೇ ಕಡೆ ಸಿಗೋ ಥರ ಮಾಡ್ತಾಯಿದ್ದೀವಿ. ಕಸ್ಟಮರ್ ಬಂದರೆ ಅವ್ರಿಗೆ ಈ ವೆಹಿಕಲ್ ಬೇಡ ಅಂದರೆ ಇನ್ನೊಂದು ವೆಹಿಕಲ್ ಬೇಕು ಅನ್ನೋ ಥರ ಚಾಯ್ಸ್ ಮಾಡಿ, ಅವ್ರಿಗೆ ಲೋನ್ ಬೇಕಾ ಯಾವ ಥರ ಮಾಡಿ, ನಮ್ಮ ರೈತರಿಗೆ ಸ್ವಲ್ಪ ಯಾವ ಥರ ಎಲ್ಲದಕ್ಕಿಂತ ಏನೇನು ಹೆಚ್ಚಿನ ಅವ್ರಿಗೆ ಸವಲತ್ತು ಕೊಟ್ಟು ಕೊಡಬೇಕು ಅಂತ ನಾವು ಇದು ಮಾಡಿದ್ವಿ. ಅವ್ರು ಫುಲ್ ಟ್ಯಾಂಕ್, ಹೆಲ್ಮೆಟ್ಟು ಮತ್ತು ಬಾಡಿ ಕವರು, ಪೆಟ್ರೋಲು, ಅವ್ರಿಗೆ ಏನಾಗುತ್ತೋ ನಮ್ಮ ಕೈಯಲ್ಲಿ ಸಾಧ್ಯ ಅಷ್ಟನ್ನು ನಾವು ಸೇವೆ ಕೊಡಬೇಕು ಅಂತ ನಾವು ತೀರ್ಮಾನ ತಗೊಂಡಿದ್ದೀವಿ.
ಕೋಲಾರ ನಗರದ ಟೇಕಲ್ ರಸ್ತೆಯಲ್ಲಿರ್ತಕ್ಕಂಥ ಚರಣ ಮಲ್ಟಿ ಬ್ರ್ಯಾಂಡ್ ದ್ವಿಚಕ್ರ ವಾಹನಗಳ ಮಾರಾಟ ಮತ್ತು ಸೇವಾ ಕೇಂದ್ರ ನಮ್ಮ ಸೋದರ ಮಿತ್ರರಾದಂಥ ನಮ್ಮ ಅಶ್ವತ್ಥರಾಮರವರು ಇವತ್ತು ದಿವಸ ಪ್ರಾರಂಭ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಅವರ ಒಂದು ಮಾರಾಟ ಮತ್ತು ಸೇವಾ ಕೇಂದ್ರ ನಗರದ ಎಲ್ಲರೂ ಕೂಡ ಮತ್ತು ಗ್ರಾಮೀಣ ಭಾಗದಲ್ಲಿ ಕೂಡ ಸುರುವಂಥದ್ದಾಗಲಿ, ಅವರ ಒಂದು ಸೇವಾ ಸೌಲಭ್ಯ ಎಲ್ಲರೂ ಒಳ್ಳೆಯದಾಗಲಿ ಅಂತೇಳಿ ಅವ್ರಿಗೆ ಆಶಿಸ್ತೇನೆ, ಶುಭ ಕೋರ್ತೇನೆ. ಧನ್ಯವಾದಗಳು, ನಮಸ್ಕಾರ.